ಇವತ್ತು ರಾಮಾಯಣ Glimpse ರಿಲೀಸ್ ಆಗಿದೆ, ಹೇಗನ್ನಿಸ್ತದೆ yash ಅವರು?
ಎಲ್ಲರಿಗೂ ನಮಸ್ಕಾರ. ನಾನು ಸುಧಾ ಬೆಳವಾಡಿ. ಈಗ ತಾನೇ ನೋಡಿದೆ ರಾಮಾಯಣ, ತುಂಬ ಪ್ರಾಮಿಸಿಂಗ್ ಆಗಿದೆ. ಆ್ಯಂಡ್ yash ರಾಮ ರಾವಣನಾಗಿ ತುಂಬ ಒಂದು ಅಂದರೆ ಆಥೆಂಟಿಕ್ಕಾಗಿ ಕಾಣಿಸ್ತಾ ಇದ್ದಾರೆ. ಸೊ ನಾನು ಕಾತುರದಿಂದ ಕಾಯ್ತಾ ಇದ್ದೀನಿ ಈ ಸಿನಿಮಾ ನೋಡೋಕ್ಕೆ. ಯಾಕೆಂದರೆ ಇದು ನಾವು ಬೇರೆ ಬೇರೆ ಇಂಟರ್ಪ್ರಿಟೇಷನ್ ವರ್ಷನ್ಸ್ ಎಲ್ಲ ನೋಡಿದ್ದೀವಿ, ಆದರೆ ಈ ರಾಮಾಯಣ ನೋಡೋಕ್ಕೆ ನಾನು ತುಂಬ ಕ್ಯೂರಿಯಸ್ ಆಗಿದ್ದೀನಿ. ನೀವು ಅಷ್ಟೇ ಕ್ಯೂರಿಯಸ್ ಆಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಮಸ್ಕಾರ.
ನಮ್ಮ yash ಅವರ ನೀವು ಮೊಗ್ಗಿನ ಮನಸ್ಸಿಂದ ನೋಡ್ಕೊ ಬಂದಿದ್ದೀರಾ. ಸೊ ಆಗಿರೋ ಯಶ್ಗೂ ಈಗಿರೋ ಯಶ್ಗೂ ಹೇಗೆ ಅನಿಸ್ತದೆ?
ತುಂಬ ಚೆನ್ನಾಗಿ ಬೆಳೆದಿದ್ದಾರೆ yash ಅವರು. ಅವ್ರ ಫಸ್ಟ್ ಫಿಲಮ್ ಅವ್ರ ಜೊತೆ ಮಾಡಿದ್ದು ನೆನಪಿದೆ ನನಗೆ. ಅವ್ರ ಜರ್ನಿ ಒಂಥರ it's written history in Kannada cinema and national cinema ಅಂತ ಹೇಳ್ಬೋದು. ತುಂಬ ಒಳ್ಳೆ ಗ್ರೋತು. ಸೊ ಅದು ಎಲ್ಲ ಯಂಗ್ಸ್ಟರ್ಸ್ಗೆ ಇನ್ಸ್ಪೈರ್ ಮಾಡುತ್ತೆ ಅನ್ಕೋತೀನಿ. ಅವರೊಂದು ಸ್ಫೂರ್ತಿ ಯಂಗ್ಸ್ಟರ್ಸ್ಗೆ. ತುಂಬ ಒಳ್ಳೆ ಕೆಲಸಗಳು ಮಾಡ್ತಿದ್ದಾರೆ, ಒಳ್ಳೆ ಸ್ಕ್ರಿಪ್ಟ್ಗಳನ್ನ ಆಯ್ಕೆ ಮಾಡ್ಕೋತಿದ್ದಾರೆ. ಅವ್ರ ಜರ್ನಿ ಹೀಗೆ ಮುಂದುವರಿಲಿ. All the best Ramayana team.
Thank you. Thank you.
Yeah.